ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿರಿ, ಗಣೇಶನ ವಿಸರ್ಜನೆಗೆ ಅನಂತ ಚತುರ್ದಶಿವರೆಗೆ ಏಳು ದಿನಕ್ಕೆ ಮತ್ತು ಮೂರು ದಿನಕ್ಕೆ ಯಾವ್ಯಾವ ಥರ ಮುಹೂರ್ತಗಳು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗಾಗಲೇ ನೋಡಿರಿ, ನಿನ್ನೆ ಒಂದನೇ ದಿನಕ್ಕೆ ಕಳಿಸೋರು ಗಣಪತಿಯನ್ನು ಕಳಿಸಿರ್ತಾರೆ. ಗೌರಿಯೊಂದಿಗೆ ಗಣೇಶನನ್ನು ಕೂಡ ಪೂಜೆಯನ್ನು ಮಾಡಿ ಗಣೇಶ ಚತುರ್ಥಿಯ ಹಬ್ಬದ ಮೊದಲೇ ದಿನ ನೋಡಿರಿ, ಅದ್ದೂರಿಯಿಂದ ಗಣೇಶನನ್ನು ಮನೆಗೆ ಆಹ್ವಾನ ಮಾಡಿಕೊಂಡು ಆ ನಂತರ ಕೆಲವರು ಹತ್ತು ದಿನಗಳ ಕಾಲ ಗಣೇಶನನ್ನು ಕೂರಿಸಿ ಗೌರಿಯನ್ನು ಪೂಜೆ ಮಾಡ್ತಾರೆ. ಇದಾದ ಬಳಿಕ ಕೆಲವರು ಅನಂತ ಚತುರ್ದಶಿ ದಿನ ಗಣೇಶ ಮತ್ತು ಗೌರಿ ವಿಗ್ರಹವನ್ನು ಏನು ಮಾಡ್ತಾರೆ, ವಿಸರ್ಜನೆಯನ್ನು ಮಾಡ್ತಾರೆ ನೋಡಿರಿ. ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಪದ್ಧತಿ ಯಾವ ಥರ ಇರುತ್ತೋ ಆ ಥರ ಮಾಡಿಕೊಡ್ರಿ. ಬಟ್ ಕೆಲವು ದಿನಕ್ಕೆ ವಿಶೇಷವಾಗಿ ಏನಂದ್ರೆ ಮುಹೂರ್ತ ಮತ್ತು ಶುಭ ಸಮಯವನ್ನು ನೋಡೋಣಂತೆ. ನಿನ್ನೆ ಅಷ್ಟೇ ಗಣೇಶ ಚತುರ್ಥಿ ಆಚರಣೆ ಪ್ರಾರಂಭ ಆಗೈತೆ ನೋಡಿರಿ. ಕೆಲವರೆಲ್ಲ ಒಂದೂವರೆ ದಿನಗಳ ಕಾಲ, ಮೂರು ದಿನಗಳ ಕಾಲ ಮತ್ತು ಐದು ದಿನಗಳ ಕಾಲ ಕೂರಿಸ್ತಾರೆ. ಮತ್ತು ಏಳು ದಿನ ಗಣಪತಿಯನ್ನು ಪೂಜಿಸಿ ಆಮೇಲೆ ವಿಸರ್ಜನೆಯನ್ನು ಮಾಡುವಂಥ ಸಂಪ್ರದಾಯ ಐತಿ. ಮತ್ತು ಅದೇ ಥರನ ಅನಂತ ಚತುರ್ದಶಿ ದಿವಸನೂ ವಿಸರ್ಜನೆ ಮಾಡ್ತಾರೆ ನೋಡಿರಿ. ಅಲ್ಲಿವರೆಗೂ ಆದಷ್ಟು ಕೂರಿಸ್ತಾರೆ ಕೆಲವರು. ಇದು ಫಸ್ಟ್ ಯಾವುದಪ್ಪ ಅಂತಂದ್ರೆ ಒಂದೂವರೆ ದಿನಗಳಲ್ಲಿ ಗಣೇಶನ ಮುಹೂರ್ತ ನೋಡಿರಿ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಗುರುವಾರ, ಅಂದರೆ ಈ ದಿನ ಬೆಳಗ್ಗೆ ಮುಹೂರ್ತ ಮತ್ತು ಮಧ್ಯಾಹ್ನದ ಮುಹೂರ್ತ, ಸಂಜೆ ಮುಹೂರ್ತ, ರಾತ್ರಿ ಮುಹೂರ್ತವನ್ನು ನೋಡೋಣ. ಒಂದೂವರೆ ದಿನದಲ್ಲಿ ನೋಡಿರಿ ಗಣೇಶನ ಮುಹೂರ್ತ ಆಗಸ್ಟ್ ಇಪ್ಪತ್ತೆಂಟು ಗುರುವಾರ ಮುಂಜಾನೆ ಮುಹೂರ್ತ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೆ. ಮಧ್ಯಾಹ್ನದ ಮುಹೂರ್ತ ಸಂಜೆ ಐದು ಗಂಟೆ ಹನ್ನೊಂದು ನಿಮಿಷದಿಂದ ಆರು ಗಂಟೆ ನಲವತ್ತೇಳು ನಿಮಿಷದವರೆಗೆ. ಸಂಜೆ ಮುಹೂರ್ತ ಬಂದು ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೆ. ಅದೇ ಥರ ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಒಂದು ಗಂಟೆ ನಲವತ್ತಾರು ನಿಮಿಷದವರೆಗೆ ವಿಸರ್ಜನೆಯನ್ನು ಮಾಡ್ಬೋದು ನೋಡಿರಿ. ಮೂರನೇ ದಿನದ ಒಂದು ಮುಹೂರ್ತ ನೋಡಿರಿ, ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನ ಮುಹೂರ್ತ. ಬೆಳಗ್ಗೆ ಮುಹೂರ್ತ ಮುಂಜಾನೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಮಧ್ಯಾಹ್ನದ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇರುತ್ತೆ ನೋಡಿರಿ ಮಧ್ಯಾಹ್ನದ ಮುಹೂರ್ತ. ತಿರ್ಗಾ ಸಂಜೆ ಮುಹೂರ್ತ ಸಂಜೆ ಐದು ಗಂಟೆ ಹತ್ತು ನಿಮಿಷದಿಂದ ಆರು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಅದೇ ಥರ ರಾತ್ರಿ ಮುಹೂರ್ತ ರಾತ್ರಿ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಇದು ಮೂರನೇ ದಿವಸ ಗಣಪತಿ ವಿಸರ್ಜನೆಯ ಮುಹೂರ್ತ ನೋಡಿರಿ.
ಅದೇ ಥರ ನೋಡಿರಿ, ಐದನೇ ದಿನದ ಗಣೇಶ ವಿಸರ್ಜನೆ ಮುಹೂರ್ತ ಆಗಸ್ಟ್ ಮೂವತ್ತೊಂದನೇ ತಾರೀಕು ಬೆಳಗಿನ ಮುಹೂರ್ತ ಮುಂಜಾನೆ ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇರುತ್ತೆ. ಮಧ್ಯಾಹ್ನದ ಮುಹೂರ್ತ ಒಂದು ಗಂಟೆ ಐವತ್ತೇಳು ನಿಮಿಷದಿಂದ ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಸಂಜೆ ಮುಹೂರ್ತ ಸಂಜೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ರಾತ್ರಿ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ಅದೇ ಥರ ರಾತ್ರಿ ಮುಹೂರ್ತ ಮಧ್ಯರಾತ್ರಿ ಒಂದು ಗಂಟೆ ನಲವತ್ತಾರು ನಿಮಿಷದಿಂದ ಮೂರು ಗಂಟೆ ಹತ್ತು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಐದನೇ ದಿನದ ಮುಹೂರ್ತ ಇದಾಗಿರುತ್ತೆ. ಯಾರೆಲ್ಲ ಐದು ದಿವಸಕ್ಕೆ ನೀರಲ್ಲಿ ವಿಸರ್ಜನೆ ಮಾಡ್ತೀರ ಅವರು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ಮತ್ತು ಆನಂತರ ಏಳನೇ ದಿನದ ಗಣೇಶ ಮುಹೂರ್ತ, ಕೆಲವರು ಏಳು ದಿವಸ ಗಣೇಶನ ಕೂರಿಸ್ತಾರೆ, ಆವಾಗ ಯಾವ ಥರ ಅಂತ ನೋಡೋಣ. ಏಳನೇ ಏಳನೇ ದಿನದ ಮುಹೂರ್ತ ಮುಂಜಾನೆ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೆ. ಮಧ್ಯಾಹ್ನದ ಮುಹೂರ್ತ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ಸಂಜೆ ಐದು ಗಂಟೆ ಆರು ನಿಮಿಷದವರೆಗೆ. ಇದು ಏಳನೇ ದಿನದ ನೋಡಿರಿ. ಮತ್ತು ಸಂಜೆ ಮುಹೂರ್ತ ರಾತ್ರಿ ಎಂಟು ಗಂಟೆ ಆರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದವರೆಗೆ. ಅದೇ ಥರ ರಾತ್ರಿ ಮುಹೂರ್ತ ರಾತ್ರಿ ಹತ್ತು ಗಂಟೆ ಐವತ್ತಾರು ನಿಮಿಷದಿಂದ ಮೂರು ಗಂಟೆ ಹತ್ತು ನಿಮಿಷದವರೆಗೆ ಇರುತ್ತೆ ಏಳನೇ ದಿನದ ಮುಹೂರ್ತ. ಅದೇ ಥರ ಹತ್ತನೇ ದಿನ ಅಥವಾ ಅನಂತ ಚತುರ್ದಶಿ ಮುಹೂರ್ತ, ಇದು ವಿಶೇಷವಾಗಿ ಜಾಸ್ತಿ ಜನ ಈ ದಿನ ಇದನ್ನು ಮಾಡ್ತಾರೆ, ಗಣೇಶನ ವಿಸರ್ಜನೆಯನ್ನು ಮಾಡ್ತಾರೆ. ಈ ದಿನ ಚತುರ್ದಶಿ ತಿಥಿ ಆರಂಭ ಮತ್ತು ಮುಕ್ತಾಯ ಯಾವಾಗ ಮತ್ತು ಮುಂಜಾನೆ ಮುಹೂರ್ತ ಮತ್ತು ಮಧ್ಯಾಹ್ನದ ಮುಹೂರ್ತವನ್ನು ನೋಡೋಣ. ಈ ದಿನ ನೋಡಿರಿ, ಹತ್ತನೇ ದಿನ ಅನಂತ ಚತುರ್ದಶಿ ದಿವಸ ಸೆಪ್ಟೆಂಬರ್ ಆರನೇ ತಾರೀಕು. ಈ ದಿನ ಚತುರ್ಥಿ ತಿಥಿ ಆರಂಭ ಬೆಳಗ್ಗೆ ನೋಡಿರಿ ಮೂರು ಗಂಟೆ ಮಧ್ಯಾಹ್ನ ಪ್ರಾರಂಭ ಆಗುತ್ತೆ. ಈ ದಿನ ಚತುರ್ದಶಿ ತಿಥಿ ಮೂರು ಗಂಟೆ ಹನ್ನೆರಡು ನಿಮಿಷದಿಂದ ಪ್ರಾರಂಭ ಆಗುತ್ತೆ ನೋಡಿರಿ. ಆಮೇಲೆ ಸೆಪ್ಟೆಂಬರ್ ಏಳನೇ ತಾರೀಕು ಮುಂಜಾನೆ ಒಂದು ಗಂಟೆ ನಲವತ್ತೊಂದು ನಿಮಿಷದವರೆಗೆ ಚತುರ್ದಶಿ ತಿಥಿ ಇರುತ್ತೆ. ಮುಂಜಾನೆ ಮುಹೂರ್ತ ಏಳು ಗಂಟೆ ಮೂವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೆ. ಮಧ್ಯಾಹ್ನದ ಮಧ್ಯಾಹ್ನದ ಮುಹೂರ್ತ ನೋಡಿರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ. ಸಂಜೆ ಮುಹೂರ್ತ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ. ಅದೇ ಥರ ರಾತ್ರಿಯ ಮುಹೂರ್ತ ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಉಷಾಕಾಲದ ಮುಹೂರ್ತ ಅಂತ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಇವಿಷ್ಟು ಮುಹೂರ್ತಗಳೇನಪ್ಪ ಅಂದ್ರೆ ಐದು ದಿವಸ ಗಣಪತಿ, ಮೂರು ದಿವಸ ಗಣಪತಿ ಮತ್ತು ವಿಶೇಷವಾಗಿ ಅನಂತ ಚತುರ್ದಶಿ ದಿವಸ ಗಣಪತಿ ವಿಸರ್ಜನೆ ಮಾಡುವಂಥ ದಿನಗಳವರೆಗೇನು ಮುಹೂರ್ತ ಅದಾವ. ಈ ಹತ್ತು ದಿನಗಳಲ್ಲಿ ನೋಡಿರಿ ಶುಭ ಮುಹೂರ್ತ ಯಾವ್ಯಾವ ಅದಾವೆ ನೋಡಿಕೊಂಡು ಈ ಒಂದು ಗಣೇಶನ ವಿಸರ್ಜನೆ ಕಾರ್ಯವನ್ನು ಮಾಡ್ಬೋದು. ಗಣೇಶನ ಒಂದು ಆಹ್ವಾನ ಮತ್ತು ಪೂಜೆ ಯಾವ ಥರ ಪ್ರಾಮುಖ್ಯವಾಗಿ ಇರುತ್ತೋ ಅದೇ ಥರ ವಿಸರ್ಜನೆ ಕೂಡ ನೋಡಿರಿ ಅತ್ಯಂತ ಪ್ರಮುಖವಂತ ಪಾತ್ರ ಅಂತಲೇ ಹೇಳ್ಬೋದು. ನಿನ್ನೆ ವಿಡಿಯೋ ಹಾಕಬೇಕಾಗಿತ್ತು, ಹಾಕೋಕ್ಕಾಗಿಲ್ಲ. ವಿಸರ್ಜನೆ ಕೆಲವು ನಿಯಮಗಳು ಕೂಡ ಇರ್ತವೆ ನೋಡಿರಿ, ಅದನ್ನು ನೋಡಿಕೊಂಡು ಗೌರವಯುತವಾದಂಥ ವಿಸರ್ಜನೆಯನ್ನು ಮಾಡಬೇಕು ಗಣೇಶನಿಗೆ. ಗೌರಿನೂ ಸಹ, ಗೌರಿ ಇದ್ದಪ್ಪ ಅಂದ್ರೆ ಗೌರಿನೂ ಸಹ ಗಣೇಶನ ಜೊತೆಗೇ ವಿಸರ್ಜನೆ ಇರುತ್ತೆ ನೋಡಿರಿ. ಮತ್ತು ಮೊಸರನ್ನವನ್ನು ಬುತ್ತಿ ಕಟ್ಟಿ ಗಣೇಶನ ಒಂದು ವಿಸರ್ಜನೆಯನ್ನು ಮಾಡ್ತಾರೆ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿರಿ. ಮತ್ತು ಮುಹೂರ್ತಗಳು ಕೂಡ ನೋಡಿಕೊಳ್ಳ್ರಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.